ಸ್ನೇಹಿತರೆ ನಮಸ್ತೆ. ಸೊ ಇಲ್ಲಿ ಒಂದು ಗುಡ್ ನ್ಯೂಸ್ ಇದೆ ನೋಡಿ. ಸೊ ಯಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕಷ್ಟಪಟ್ಟು ಬಹಳ ತಯಾರಿಯನ್ನು ಮಾಡಿರ್ತಾರೆ, ಸೊ ಅಂಥ ಒಂದು ಕಷ್ಟಪಟ್ಟು ಹುದ್ದೆಯನ್ನು ಪಡೆದಂತಹ ಕೆಲವು ವಿದ್ಯಾರ್ಥಿಗಳಿಗೆ ಬಹಳ ಅನ್ಯಾಯ ಆಯಿತು ಕೆಲವೊಂದು ಎಕ್ಸಾಮ್ಗಳಲ್ಲಿ. ಅದರಲ್ಲೂ 545 PSI ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ, ಜೊತೆಗೆ ಏನು ಮುಂದೆ ಬರ್ತಕ್ಕಂಥ ವಿವಿಧ ರೀತಿಯ ನೇಮಕಾತಿಗಳೊಳಗೆ ಕೆಲವೊಂದಷ್ಟು ಅಭ್ಯರ್ಥಿಗಳು ನಾವು ಎಕ್ಸಾಮನ್ನೇ ಬರೆಯೋದೇ ಬೇಡಪ್ಪ ಅನ್ನೋ ಮಟ್ಟಕ್ಕೆ ತೀರಾ ಒಂದಷ್ಟು ಅಕ್ರಮಗಳನ್ನು ನಾವು ಕೇಳ್ಪಟ್ವಿ. ಸೊ ಅದು ಪೊಲೀಸ್ ಇಲಾಖೆ ನೇಮಕಾತಿ ಪರೀಕ್ಷೆಗಳಲ್ಲಿರ್ಬೋದು, ಮತ್ತು FDA SDAಗಳಲ್ಲಿ ಆಗಿರ್ಬೋದು ಅಲ್ವಾ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿರಿ, ಸರ್ಕಾರ ಒಂದು ಅತ್ಯುತ್ತಮ ಕ್ರಮವನ್ನು ಕೈಗೊಂಡಿದೆ. ನಿಜಕ್ಕೂ ಇದು ಬಹಳ ಅಪ್ರಿಸಿಯೇಟ್ ಮಾಡ್ಬೋದಾದಂಥ ವಿಚಾರ. ಇವತ್ತಿನ ವಿಜಯ ಕರ್ನಾಟಕ ದಿನಪತ್ರಿಕೆಯೊಳಗೆ ಬಂದಿರತಕ್ಕಂಥ ವಿಚಾರ ಇದೆ ನೋಡಿ. ಸೊ ಇದರಲ್ಲಿ ಏನು ಮಾಡಿದ್ದಾರೆ ಹಾಗಾದರೆ? ಸೊ ನೀವೇನಾದರೂ ಪರೀಕ್ಷೆಯಲ್ಲಿ ಅಕ್ರಮವನ್ನು ಮಾಡಿದರೆ ಯಾವ ರೀತಿಯ ಕ್ರಮಗಳನ್ನು ಕೈಗೊಳ್ತಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತೀನಿ ನೋಡಿ. ಮೊದಲಿಗೆ ರಾಜ್ಯದಲ್ಲಿ ಇನ್ನು ಮುಂದೆ ಏನಾದರೂ ಪರೀಕ್ಷಾ ಅಕ್ರಮಗಳಲ್ಲಿ ಭಾಗಿಯಾಯ್ತಪ್ಪ ಅಂದ್ರೆ ನೋಡಿರಿ, 15 ಲಕ್ಷದಿಂದ ಇಲ್ಲಿದೆ ನೋಡಿ. ಸೊ 15 ಲಕ್ಷದಿಂದ 10 ಕೋಟಿಯವರೆಗೆ, ಇದು ವೆರಿ ಇಂಪಾರ್ಟೆಂಟ್. 15 ಲಕ್ಷದಿಂದ 10 ಕೋಟಿ ರೂಪಾಯಿವರೆಗೆ ದಂಡ, ಹಾಗೆಯೇ ಜೈಲು ಶಿಕ್ಷೆಯನ್ನು ವಿಧಿಸ್ತಕ್ಕಂತಹ ಉದ್ದೇಶದ ಕರ್ನಾಟಕ ಸಾರ್ವಜನಿಕ ಪರೀಕ್ಷಾ ಮತ್ತು ಅನುಸೂಚಿತ ವಿಧಾನಗಳ ಪ್ರತಿಬಂಧಕ ವಿಧೇಯಕಕ್ಕೆ ವಿಧಾನಸಭೆ ಏನು ಮಾಡಿರ್ತಕ್ಕಂಥದ್ದು, ಒಪ್ಪಿಗೆಯನ್ನು ನೀಡಿರ್ತಕ್ಕಂಥದ್ದು. ಸೊ ಇದರಿಂದ ಏನಾಗ್ತದೆ, ಇನ್ನು ಮುಂದೆ ಯಾರಾದರೂ ಅಕ್ರಮವಾಗಿ ಪರೀಕ್ಷೆಗಳನ್ನು ಪಾಸ್ ಮಾಡ್ತೀವಿ, ಸೊ ಮತ್ತು ನಾವು ಹಣವನ್ನು ಕೊಟ್ಟು ಸರ್ಕಾರಿ ಉದ್ಯೋಗವನ್ನು ಪಡ್ಕೋತೀವಿ ಅಂತಕ್ಕಂಥ ಆಸೆಯನ್ನು ಅಥವಾ ಕನಸುಗಳನ್ನು ಇಟ್ಕೊಂಡಿರ್ತಕ್ಕಂಥವ್ರಿಗೆ ಇದು ಬಹಳ ಬಹಳ ಅಂದ್ರೆ ಏನಪ್ಪ ದುಃಖದ ವಿಚಾರ. ಆದರೆ ಯಾರು ವರ್ಷಾನುಗಟ್ಟಲೆ ಕಷ್ಟಪಟ್ಟು ಕುಂತು ಓದಿರ್ತಾರೆ ಅವ್ರಿಗೆ ನಿಜಕ್ಕೂ ಇದು ಬಹಳ ಏನೋ ಖುಷಿಯನ್ನು ಕೊಡ್ತಕ್ಕಂಥ ವಿಚಾರ. ನೋಡ್ರಿ, ಇಲ್ಲಿ ಯಾವೆಲ್ಲ ಪರೀಕ್ಷೆಗಳಿಗೆ ಈ ಒಂದು ಅಕ್ರಮ ತಡೆ ಕಾಯ್ದೆ ಅನ್ನುವಂಥದ್ದು, ಈ ಒಂದು ಪ್ರತಿಬಂಧಕ ಕ್ರಮಗಳು ಅನ್ವಯ ಆಗ್ತಾವೆ ನೋಡ್ರಿ. KPSC ಆಗಿರ್ಬೋದು, KEA ಆಗಿರ್ಬೋದು, ಸೊ ಮತ್ತು ಇತರ ಎಲ್ಲ ರಾಜ್ಯ ಪ್ರಾಧಿಕಾರಗಳು ಹಾಗೂ ಏಜೆನ್ಸಿಗಳ ಮೂಲಕ ನಡೆಸ್ತಕ್ಕಂಥ ನೇಮಕ ಆಗಿರ್ಬೋದು, ಸೊ ಮತ್ತು ರಾಜ್ಯ ಧನಸಹಾಯ ಪಡೆದ ವಿವಿಗಳು, ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಮತ್ತು ಪೊಲೀಸ್ ನೇಮಕ, ಮತ್ತು ಮುಂಬಡ್ತಿ ವಿಚಾರ ಆಗಿರ್ಬೋದು, ಹಾಗೆಯೇ ಸರ್ಕಾರಿ ಒಡೆತನದ ಸಾರ್ವಜನಿಕ ಉದ್ಯಮ, ಎಲ್ಲ ಸೊಸೈಟಿ, ನಿಗಮ, ಸ್ಥಳೀಯ ಸಂಸ್ಥೆ, ಸರ್ಕಾರದ ಸಾರ್ವಜನಿಕ ವಲಯದ ಉದ್ಯಮ, ಸೊ ಇವೆಲ್ಲ ನಡೆಸ್ತಕ್ಕಂತಹ ಪರೀಕ್ಷೆಗಳಿಗೆ ಏನಾಗ್ತದ, ಈ ಒಂದು ಅಕ್ರಮ ತಡೆಗಟ್ಟತಕ್ಕಂತಹ ಒಂದು ಕ್ರಮ ಏನಿದೆ ಸರ್ಕಾರ ವಿಧಾನಸಭೆಯಲ್ಲಿ ಅಂಗೀಕಾರ ಆಗಿರ್ತಕ್ಕಂಥದ್ದು, ಇದು ಅಪ್ಲೈ ಆಗ್ತದ ಅನ್ನೋದು ನಮಗೆ ಗೊತ್ತಿರಬೇಕು. ಸೊ ನೋಡ್ರಿ, ಈ ವಿಧೇಯಕದ ವಿವರವನ್ನು ಒಂದಷ್ಟು ನಾವು ನೋಡೋದೈತಪ್ಪ ಅಂದ್ರೆ, ಪರೀಕ್ಷಾರ್ಥಿ ಅಕ್ರಮ ಎಸಗಿರೋದು ಸಾಬೀತಾಯಿತು ಅಂದರೆ, ಓಕೆ, ಸೊ ಒಬ್ಬ ಆಸ್ಪಿರೆಂಟ್ಸ್ ಏನಾದರೂ ಅಕ್ರಮವನ್ನು ಎಸಗಿರೋದು ಸಾಬೀತಾಯ್ತಪ್ಪ ಅಂದ್ರೆ ಆತನಿಗೆ 5 ವರ್ಷ ಜೈಲು ಶಿಕ್ಷೆ ಅಥವಾ 10 ಲಕ್ಷ ಮತ್ತು 10 ಲಕ್ಷದವರೆಗೆ ದಂಡ ವಿಧಿಸಲಾಗ್ತದೆ. ಸೊ ಅಕಸ್ಮಾತ್ ಏನಾದರೂ ದಂಡ ಪಾವತಿ ತಪ್ಪಿತ್ತು ಅಂದರೆ ಸೊ 15 ತಿಂಗಳ ಕಾಲ ಜೈಲು ಶಿಕ್ಷೆ. ನೋಡ್ರಿ, ಇದು ವೆರಿ ಇಂಪಾರ್ಟೆಂಟು.
15 ತಿಂಗಳ ಕಾಲ ಜೈಲು ಶಿಕ್ಷೆ. ಮತ್ತು ಅಕ್ರಮಕ್ಕೆ ಒಳಸಂಚು ನಡೆಸುವ ಅಥವಾ ಸಹಕಾರ ನೀಡುವವರ ವಿರುದ್ಧದ ಆರೋಪ ಸಾಬೀತಾಯ್ತಪ್ಪ ಅಂದ್ರೆ, ಓಕೆ, ಸೊ ಅವ್ರಿಗೆ 8ರಿಂದ 12 ವರ್ಷ ಕಠಿಣ ಜೈಲು ಶಿಕ್ಷೆ. ನೋಡ್ರಿ, ಕಠಿಣ ಜೈಲು ಶಿಕ್ಷೆ, 15 ಲಕ್ಷದಿಂದ 10 ಕೋಟಿ. ನೋಡ್ರಿ, 15 ಲಕ್ಷದಿಂದ 10 ಕೋಟಿ ರೂಪಾಯಿವರೆಗೆ ದಂಡ. ಓಕೆ, ಸೊ ಅಕಸ್ಮಾತ್ ಏನಾದರೂ ದಂಡ ಪಾವತಿ ತಪ್ಪಿತಪ್ಪ ಅಂದ್ರೆ 2 ವರ್ಷ ಕಾರಾಗೃಹದ ವಾಸ. ನಕಲಿ ದಾಖಲೆ ಇಲ್ಲವೇ ಒಬ್ಬರ ಪರವಾಗಿ, ಸೊ ಇದು ಕೂಡ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಒಬ್ಬರ ಪರವಾಗಿ ಇನ್ನೊಬ್ಬರು ಪರೀಕ್ಷೆ ಬರೆದು ಸಿಕ್ಬೀಳ್ತಪ್ಪ ಅಂದ್ರೆ ಅವ್ರ ಮೇಲೆ ಕ್ರಿಮಿನಲ್ ವಿಚಾರಣೆಯನ್ನು ಹಾಕ್ತದೆ. ಮತ್ತು ಸಿಕ್ಕಿಬಿದ್ದಂತಹ ವಿದ್ಯಾರ್ಥಿ ಏನಿರ್ತಾರೆ, ಸೊ ಅವ್ರನ್ನ 2 ವರ್ಷದವರೆಗೆ ಬೇರೆ ಯಾವುದೇ ಪರೀಕ್ಷೆಗೆ ಹಾಜರಾಗುವಂತಿಲ್ಲ. ಸೊ ಅವರ ಒಂದು ಹಾಜರಾತಿ ಯಾವುದೇ ನೇಮಕಾತಿ ಪರೀಕ್ಷೆಗಳೊಳಗೆ ನೀವು ಎಕ್ಸಾಮ್ಸನ್ನು ಬರೆಯುವಾಗಿಲ್ಲ. ಓಕೆ, ಸೊ ಮತ್ತು ನೀವೇನಾದರೂ ಅಕ್ರಮವಾಗಿ ಹುದ್ದೆಯನ್ನು ಪಡ್ಕೊಂಡಿದ್ರಿ, ಸರ್ಕಾರಿ ಹುದ್ದೆಯನ್ನು ಪಡ್ಕೊಂಡಿದ್ರಿ ಅಂತ ಅನ್ಕೋರಿ. ಸೊ ಅಲ್ಲಿ ಮುಂದೆ ಏನು ಮಾಡ್ತಾರೆ, ಈಗ ನೀವು ಅಕ್ರಮ ಮಾಡಿರೋದು ಸಾಬೀತಾಯ್ತಪ್ಪ ಅಂದ್ರೆ ನೀವು ಏನು ಸರ್ಕಾರದಿಂದ ಪಡ್ಕೊಂಡಿರ್ತೀರಿ ಸವಲತ್ತುಗಳು, ಓಕೆ, ಸೊ ಎಲ್ಲವನ್ನು ಕೂಡ, ಎಲ್ಲ ಸ್ವತ್ತುಗಳನ್ನು ಕೂಡ ಏನು ಮಾಡ್ತದ, ಸರ್ಕಾರ ಮುಟ್ಟುಗೋಲು ಹಾಕುತ್ತದ. ಸೊ ಇದು ಮುಂದೆ ನಡೀತಕ್ಕಂತಹ ಭ್ರಷ್ಟಾಚಾರಗಳಿಗೆ ಏನಪ್ಪ ಒಂದು ಫುಲ್ ಸ್ಟಾಪ್ ಇಡಲಿಕ್ಕೆ ತಂದಿರತಕ್ಕಂಥ ಒಂದು ಅತ್ಯುತ್ತಮ ಕಾರ್ಯವಿಧಾನ ಅಂತಲೇ ಹೇಳ್ಬೋದು. ಸೊ ಇದು ಬಹಳ ಅಪ್ರಿಷಿಯೇಟ್ ಮಾಡ್ಬೋದಾದಂಥ ವಿಚಾರ ಸ್ನೇಹಿತರೆ. ನಿಜಕ್ಕೂ ಮುಂದೆ ಯಾರು ಸ್ಪರ್ಧಾರ್ಥಿಗಳು ಓದ್ತಾ ಇದ್ರಿ ವಿವಿಧ ನೇಮಕಾತಿ ಪರೀಕ್ಷೆಗಳಿಗೆ, ಸೊ ನಿಮ್ಮೆಲ್ಲರಿಗೂ ಇದೊಂದು ಒಳ್ಳೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನೋಡ್ರಿ, ಯಾರು ಅಕ್ರಮವನ್ನು ಮಾಡಲಿಕ್ಕೆ ತಲೆಯೊಳಗೆ ಮೈಂಡಲ್ಲಿ ಹಾಕ್ಕೊಂಡಿರ್ತೀರಿ, ದಯಮಾಡಿ ಅದನ್ನು ಹೊರಗಡೆ ತೆಗೀರಿ. ಸೊ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನೀವು ಏನು ಮಾಡಬಾರ್ದು, ಅವರ ಮನಸ್ಥಿತಿಯನ್ನು ಬದಲು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಬೋದು. ಸೊ ಎಷ್ಟೋ ಆಸ್ಪಿರೆಂಟ್ಸು ಸರ್ ಅಕ್ರಮ ನಡೀತು ಅಂದಾಗ ನಮ್ಗೆ ಓದೋಕೆ ನಮಗೆ ಬಹಳ ಬೇಸರ ಆಗ್ತದ್ರಿ ಸರ್ ಅಂತ ಹೇಳಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ಕೊಂಡಿರ್ತಕ್ಕಂಥ ಉದಾಹರಣೆಗಳಿದೆ. ಸೊ ದಯಮಾಡಿ ಮುಂದೆ ಆ ರೀತಿ ಮಾಡೋಕೆ ಹೋಗಬೇಡ್ರಿ. ಸೊ ಇವೆಲ್ಲವೂ ಕೂಡ ವೆರಿ ಇಂಪಾರ್ಟೆಂಟಾಗಿ ನಾವು ತಿಳ್ಕೊಬೇಕಾಗಿರ್ತಕ್ಕಂಥ ವಿಚಾರಗಳದಾವ. ಸ್ನೇಹಿತರೆ, ಈ ವಿಡಿಯೋಸನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಗ್ರೂಪ್ಗಳಿಗೂ ಕೂಡ ಇದನ್ನು ಶೇರ್ ಮಾಡಿ. Thank you very much.